ಕೃತಿಕ ಮಳೆ ಆರ್ಭಟದಿಂದ ಹಳ್ಳ ಕೊಳ್ಳ ಕೆರೆ ಕುಂಟೆಗಳಿಗೆ ಜೀವಕಳೆ ಬಂದಿದ್ದು, ಜೀವಜಲ ತುಂಬಿರುವ ಹರಿಯುತ್ತಿರುವ ದೃಶ್ಯಗಳು ಕಣ್ತುಂಬಿಕೊಳ್ಳುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಮೇ ತಿಂಗಳು 11ನೇ ತಾರೀಕು ಆರಂಭವಾಗಿರುವ ಕೃತಿಕ ಮಳೆ ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ವರುಣನ ಆ ಕೃಪೆಯಿಂದ ಸುಡು ಬಿಸಿಲಿನಲ್ಲಿ ಬೆಂದು ಬಳಲಿದ್ದ ಜೀವರಾಶಿಗಳಿಗೆ ಇತ್ತೀಚೆಗೆ ಸುರಿದ ಭಾರೀ ಮಳೆ ವರದಾನವಾಗಿದೆ ಎಂದರೆ ತಪ್ಪಾಗುವುದಿಲ್ಲ. ಬಂಗಾರಪೇಟೆ ತಾಲೂಕು ಬಹುತೇಕ ಎಲ್ಲಾ ಕಡೆ ಹರಿಯುವ ಮಳೆಯಾಗಿದ್ದು, ರೈತರು ತಮ್ಮ ಕೃಷಿ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿದ್ದಾರೆ. ಸರಿಸುಮಾರು 4-5 ತಿಂಗಳಿನಿಂದ ಮಳೆ ಇಲ್ಲದೆ ಸೊರಗಿ ಹೋಗಿದ್ದ ಭೂಮಿ ಇದೀಗ ತಂಪಾಗಿದೆ. ನೀರಿಲ್ಲದೆ ಒಣಗಿದ್ದ ಗಿಡ ಮರ ಬಳ್ಳಿ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದೆ. ಕುಡಿಯಲು ನೀರಿಲ್ಲದೆ ಪರದಾಡುತ್ತಿದ್ದ ಜೀವ ಜಂತುಗಳು ಫುಲ್ ಖುಷಿಯಾಗುವಂತಾಗಿದೆ. ಕೆರೆ ಕುಂಟೆಗಳಲ್ಲಿ ನೀರಿಲ್ಲದೆ ಒಣಗಿ ನೆರೆ ಬಿಟ್ಟಿದ್ದ ಭೂಮಿ ಈಗ ಜಲಾವೃತಗೊಂಡಿದೆ. ಇದೇ ರೀತಿ ಮಳೆರಾಯನ ಆರ್ಭಟ ಮುಂದುವರೆದರೆ ಕೆರೆ ಕುಂಟೆಗಳು ಕೋಡಿ ಹರಿಯುವುದನ್ನ ಕಣ್ತುಂಬಿಕೊಳ್ಳಲು ದಿನಗಳಷ್ಟೇ ಬಾಕಿ ಇದೆ.